ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ರೆ ಎಲ್ಲರೂ? ನಾನು ಈ ನನ್ನ ವಿಡಿಯೋದಲ್ಲಿ ಸೊ ಹಲವಾರು ಹೇಳ್ತಾ ಇದ್ದಾರೆ ಲಕ್ಷ್ಮಿ ಅವರು, ಮೇಡಮ್ ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ ಮೇಡಮ್, ಒಂದು ವಿಡಿಯೋದು ಕಮೆಂಟ್ ಬಿಡಲ್ಲ, ಎಲ್ಲ ನೋಡ್ತಾನೆ ಇರ್ತೀನಿ ಮೇಡಮ್, ಹಾಗಾಗಿ ಅವ್ರು ಎಲ್ಲ ಪ್ರಶ್ನೆಗಳನ್ನು ನಾನೇ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ಲೀಸ್ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೋಸ್ಕರ ಈ ಒಂದು ಮಾತುಕತೆಯನ್ನು ಮುಂದುವರಿಸ್ತಾ ಇದ್ದೀವಿ. ನೋಡೋಣ ಯಾರು ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಏನೆಲ್ಲ ಡೌಟ್ಸ್ ಇದೆ, ರೇಖಿನಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ, ಸೊ ಅಥವಾ ನನ್ನ ವಿದ್ಯಾರ್ಥಿ ಏನು ಕೇಳಬೇಕು ಅಂದ್ಕೊಂಡಿದ್ದಾರೆ, ಎಲ್ಲವನ್ನ ಕೇಳೋವಂಥದ್ದು ಮಾಡೋಣ. ಅದಕ್ಕೂ ಮುನ್ನ ನನ್ನ ಆರಾಧ್ಯ ದೈವ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ, ಅವರ ಪಾದ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಲಕ್ಷ್ಮಿಯವರೇ, ನಿಮಗೆ ಈ ಒಂದು ಮಾತುಕತೆಗೆ, ಈ ಒಂದು ಸಂವಾದಕ್ಕೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮಸ್ತೆ ಲಕ್ಷ್ಮಿ.
ನಮಸ್ತೆ ಮೇಡಮ್.
ಹೇಳಿ ಲಕ್ಷ್ಮಿ ಅವರೇ, ಏನೆಲ್ಲ ಇಟ್ಕೊಂಡಿದ್ದೀರಾ, ಏನೆಲ್ಲ ಕ್ವಶನ್ಸ್ ಇದೆ, ಸೊ ನೀವು ಏನೇ ಕೇಳೋದಿದ್ರು ಖಂಡಿತ ಕೇಳ್ಬೋದು.
ಮೇಡಮ್, ನಿಮ್ಮದು ಸಹಸ್ರಾರ ಚಕ್ರದು ನ- ಸಹಸ್ರಾರ ಚಕ್ರ ನೀವೇ ಗಮನಿಸಿ ಅನ್ನೋ ಲೈವ್ ಕ್ಲಾಸ್ ಮಾಡಿದ್ರಲ್ಲ ಮೇಡಮ್, ಅದರಲ್ಲಿ ಮಂತೇಶ್ ಪಟೇಲ್ ಅನ್ನೋರು ಒಂದು ಕಮೆಂಟ್ ಮಾಡಿದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಮೇಡಮ್, ನೀವು ನಿಜವಾಗ್ಲೂ ಅನ್ನಪೂರ್ಣೇಶ್ವರಿ ತಾಯಿ, ನಾನು ನಿಮ್ಮ ವಿದ್ಯಾರ್ಥಿ, ಫಸ್ಟ್ ಲೆವೆಲ್ ತಗೊಂಡು ಒಂದು ಐದು ತಿಂಗಳು ಆಗೈತೆ ಮೇಡಮ್.
ಹ್ಞೂ
ಇವಾಗ ಸೆಕೆಂಡ್ ಲೆವೆಲು ತಗೋಬೇಕು ಅಂದ್ಕೊಂಡಿದ್ದೀನಿ.
ಹ್ಞೂ
ಫಸ್ಟ್ ಲೆವೆಲಲ್ಲಿ ತುಂಬ ಸೆನ್ಸ್ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ದಾರೆ ಮೇಡಮ್.
ಹ್ಞೂ
ಅವರು ನಿಮ್ಮನ್ನ ನನ್ನ ಪಾಲಿನ ದೇವರು ಅಂತೆಲ್ಲ ಹೇಳಿದ್ದಾರೆ ಮೇಡಮ್. ತುಂಬ ನನಗೆ ನಿಮ್ಮ ಪಾದಕ್ಕೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ಅಂತ ಹೇಳಿದ್ದಾರೆ ಮೇಡಮ್. ಬದುಕಲು ಉತ್ಸಾಹ, ಉಲ್ಲಾಸ, ಸಂತೋಷ, ಶಾಂತಿ, ನೆಮ್ಮದಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಮ್ಮ ಅಂತ ಎಲ್ಲ ಕಮೆಂಟ್ ಮಾಡಿದ್ದಾರೆ ಮೇಡಮ್.
ಸೊ ಮಹಾಂತೇಶ್ ಪಾಟೀಲ್ ಅವರೇ, ನಿಮಗೆ ಹೃದಯಪೂರ್ವಕವಾದ ಧನ್ಯವಾದ.
ಹಾಂ ಮೇಡಮ್.
ಕಾರಣ, ನನ್ನಲ್ಲಿ ಅಮ್ಮನವರನ್ನು ನೋಡುವ ಪ್ರಯತ್ನ ಮಾಡ್ತಾಯಿದ್ದೀರಾ. ನಾನು ಯಾವಾಗಲೂ ಹೇಳ್ತೇನೆ, ನಾನು ಅಮ್ಮನವರ ಮಗಳಷ್ಟೇ, ನಾನಷ್ಟೇ ಅಲ್ಲ, ನೀವು ಕೂಡ ಅಮ್ಮನವರ ಮಕ್ಕಳೇ ಎಲ್ರೂ. ಸೊ ಇದರಲ್ಲಿ ಸ್ವಲ್ಪ ಏನೋ ಒಂದು ರೇಖಿ ಶಕ್ತಿಯ ಬಗ್ಗೆ ನಿಮಗಿಂತ ಒಂದು ಹೆಚ್ಚಿನ ಜ್ಞಾನ ಇರಬಹುದು, ಅದು ಬಿಟ್ಟರೆ ನಾವೆಲ್ಲರೂ ಕೂಡ ಸಮಾನರೇ. ಸೊ ರೇಖಿ ನಿಮ್ಮ ಜೀವನದಲ್ಲಿ ಸಂತೋಷ, ಸುಖ, ಉಲ್ಲಾಸ ಎಲ್ಲವನ್ನ ತಂದುಕೊಡ್ತಾ ಇದೆ ಅಂದರೆ that is the power of Reiki. ಬೇರೆ ಯಾವುದರಿಂದನೂ ಕೂಡ ನಾನು ಹೇಳೋದು, ಎಲ್ಲ ಥೆರಪಿಗಳು ಕೂಡ ಶರೀರಕ್ಕೆ ಮಾಡ್ತಾಯಿದ್ದೀವಿ ನಾವೆಲ್ಲ ಈಗ. ಒಂದು ಕಲರ್ ಥೆರಪಿ ಇರ್ಬೋದು, ಅಥವಾ ಇನ್ನೊಂದು ಇರ್ಬೋದು, ಅಥವಾ ಏನು ಎಲ್ಲ ತುಂಬ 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 ಬೇರೆ ಬೇರೆ ಥೆರಪಿಗಳಿದೆಯಲ್ಲ, ಎಲ್ಲ ಈ ಬಾಹ್ಯ ಶರೀರಕ್ಕೆ ಕೊಡ್ತಾಯಿದ್ವಿ. ಈ ಆಂತರಿಕ ಸೌಂದರ್ಯವನ್ನು ಹೆಚ್ಚಿಸೋದಕ್ಕೆ, ನಮ್ಮ ಅಂತರ್ಪ್ರಜ್ಞೆಯನ್ನು ಹೆಚ್ಚಿಸೋದಕ್ಕೆ, ನಾವು ಏನಂತ ನಮಗೆ ತಿಳಿಸೋದಕ್ಕೆ ನಮಗಿರುವಂತಹ ಅದ್ಭುತವಾದ ರಾಜಮಾರ್ಗನೇ ರೇಖೆ. ಈ ರೇಖೆ ಎನ್ನುವ ರಾಜಮಾರ್ಗ ಬಂದ ನಂತರ ಈ ಮಾರ್ಗದಲ್ಲಿ ನಡೆಯುವವರಿಗೆ ಫಸ್ಟು ಸಿಗುವಂಥದ್ದು ಒಂದು ಕಾನ್ಫಿಡೆನ್ಸ್ ಲೆವೆಲ್, ನೆಕ್ಸ್ಟ್ ನಂಬಿಕೆ, ದೃಢವಾದ ನಂಬಿಕೆ, ಅವರ ಮೇಲೆ ಅವ್ರಿಗೊಂದು ಹೋಪ್. ಖಂಡಿತ ಈ ಜಗತ್ತಲ್ಲಿ ಯಾರು ಏನೇ ಮೋಸ ಮಾಡಿದ್ರು ನೀವು ಬದುಕೇ ಬದುಕ್ತೀರಾ ಅನ್ನುವಂತಹ ಕಾನ್ಫಿಡೆನ್ಸ್ ಅನ್ನೋದು ಸಿಗುವಂಥದ್ದಾಗತ್ತೆ. ಮತ್ತು ತನ್ನಂತೆ ತಾನೇ ಆ ದೈಹಿಕ ಸಮಸ್ಯೆಗಳು ಕೂಡ ಈ ಕಡಿಮೆ ಆಗ್ತಾ ಬರುತ್ತೆ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಎಂತಹ ಸಮಸ್ಯೆ ಇದ್ದರೂ ಕೂಡ ಹಂಡ್ರೆಡ್ ಪರ್ಸೆಂಟು ನೀವು ಅದರಿಂದ ಮುಕ್ತರಾಗುವಂಥದ್ದಾಗತ್ತೆ. ಮತ್ತು ಯಾವಾಗಲೂ ಕೂಡ ಚೈತನ್ಯಶೀಲರಾಗಿರ್ತೀರ, ಸಾಕಲ್ವಾ? ಒಬ್ಬ ಮನುಷ್ಯ ಇನ್ನೇಗಿರಬೇಕು, ತುಂಬ ಸರಳತೆಯಿಂದ, ತುಂಬ ಸುಂದರವಾಗಿ, ಸಹನೆಯಿಂದ, ಸರಳವಾಗಿ, ಎಲ್ಲರ ಒಟ್ಟಿಗೂ ಕೂಡ ನಮ್ಮ ಸಂಸ್ಕೃತಿ ಸಂಪ್ರದಾಯದ ಒಟ್ಟಿಗೆ ನಮ್ಮ ಜೀವನವನ್ನು ಅದ್ಭುತವಾಗಿ ನಡೆಸುವಂತಹ ಮಾರ್ಗ ಆಧ್ಯಾತ್ಮಿಕ. ಈ ಆಧ್ಯಾತ್ಮ ಅಂದರೆ ಇನ್ನೇನೂ ಅಲ್ಲ, ಎಲ್ಲವನ್ನ ಕೂಡ ಸಮಾನವಾಗಿ, ಸರಳತೆಯಿಂದ, ಸುಂದರವಾಗಿ, ಸಂತೋಷದಿಂದ ಆ ನಮ್ಮ ಸಂಸ್ಕಾರ ಸಂಸ್ಕೃತಿಯೊಟ್ಟಿಗೆ ಕಳೆಯುವಂತಹ ಪರಿಪೂರ್ಣ ಜೀವನ ಆಧ್ಯಾತ್ಮ. ಸೊ ಆ ಸುಂದರವಾದ ಆಧ್ಯಾತ್ಮ ಅಂತ ಏನಾದ್ರು ಇದ್ದರೆ that is called reiki ನನ್ನ ಪ್ರಕಾರ. ಸೊ ಒಳ್ಳೆಯದಾಗಲಿ. ಸೊ ಇನ್ನೂ ಲೇಟ್ ಮಾಡಬೇಡಿ, ದಯವಿಟ್ಟು ಸೆಕೆಂಡ್ ಲೆವೆಲ್ಗೆ ಪಾದಾರ್ಪಣೆಯನ್ನು ಮಾಡಿ. ಸೊ ಫಸ್ಟ್ ಲೆವೆಲಲ್ಲೇ ಅಷ್ಟೆಲ್ಲ ಎಕ್ಸ್ಪೀರಿಯೆನ್ಸ್ ಪಡಿತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಹೆಂಗಿರುತ್ತೆ? ನೆಕ್ಸ್ಟ್ ಲೆವೆಲ್ ಪಡೆದವ್ರಿಗೆ ಹೇಳುವಂಥದ್ದು ತ್ರೀ ಎ ಪಾದಾರ್ಪಣೆ ಮಾಡಿ, ಅಲ್ಲೇ ನಿಲ್ಲಬೇಡಿ, ನಿಲ್ಲೋದಿಕ್ಕೆಲ್ಲ ಇಲ್ಲಿ ಬರೋದು ಚಲಿಸೋದಿಕ್ಕೆ ಅಲ್ವಾ? ನಾವೆಲ್ಲ ಏನಿದ್ರು ರೇಖೆಯಲ್ಲಿ ಹಂತ ಹಂತವನ್ನು ತಲುಪ್ತಾ ಆ ಅದ್ಭುತವಾದಂತಹ ಬ್ರಹ್ಮಾಂಡದ ಶಕ್ತಿ ಅನ್ನುವಂತಹ ಈ ಒಂದು ಸಾಗರವನ್ನು ಸೇರೋದಿಕ್ಕೆ ಅಂತಲೇ ನಾವೆಲ್ಲ ಹರಿ ನಮ್ಮ ಹರಿವನ್ನು ಸ್ಟಾರ್ಟ್ ಮಾಡಿರೋದು ಅಲ್ವಾ? ನಾವೆಲ್ಲ ಪುಟ್ಟ ಪುಟ್ಟ ಜರಿಗಳಾಗಿ ನದಿಗಳಾಗಿ ಹರಿತಾ ಇದ್ದೀವಿ. ಸೊ ನಮ್ಮ ಏನಿದ್ರು ಅಲ್ವಾ, ಸಮುದ್ರದಲ್ಲೇ ನಮ್ಮ ಲೀನ ಇರಬೇಕು, ಬ್ರಹ್ಮಾಂಡದ ಶಕ್ತಿಯಲ್ಲೇ ನಮ್ಮ ಲೀನ ಇರಬೇಕು. ಹಾಗಾಗಿ ನಿಮ್ಮ ಆ ಒಂದು ಚಲನೆಯನ್ನು ಸ್ಥಗಿತಗೊಳಿಸಬೇಡಿ, ಮುಂದುವರಿಸಿ. ಒಳ್ಳೆಯದಾಗಲಿ. ಹೇಳಿ ಲಕ್ಷ್ಮಿಯವರೇ.
ಮೇಡಮ್, ಇನ್ನೊಂದು ಕಮೆಂಟ್ ಇದೆ ಮೇಡಮ್.
ಹ್ಞೂ
ಇದು P D F, audio, video ಇದೆಲ್ಲ ಕಳ್ಕೊಂಡ್ರೆ ಮತ್ತೆ ಫೈವ್ ಹಂಡ್ರೆಡ್ ರುಪೀಸ್ ಕಳಿಸಿ ನಾವು ಕಳಿಸ್ತೀವಿ ಅಂತ ಎಲ್ಲ ಕಮೆಂಟ್ ಮಾಡಿದ್ದಾರೆ ಮೇಡಮ್. ಅದರಿಂದ ನಮಗೆ ತುಂಬ ಬೇಜಾರಾಗ್ತಾ ಇದೆ ಅಂತೆಲ್ಲ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಏನು ಸಾರಿ, ಅರ್ಥ ಆಗಲಿಲ್ಲ. ಅಂದರೆ ಪಿ ಡಿ ಎಫು ಆಡಿಯೋ ಎಲ್ಲನೂ ಕಳ್ಕೊಂಡವರಿಗೆ Five hundred rupees charges ಮತ್ತೆ ಅದನ್ನು ಅವರು ಅದನ್ನು ಮತ್ತೆ ತೊಗೋಬೇಕಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜಸ್ ಅಂತ ಇದೆ.
ಆಡಿಯೋ ಹಾಂ madam. ಹಾಂ, ಮತ್ತೆ ಪಡೆಯೋದಕ್ಕೆ ಮೇಡಮ್. ಹಾಂ ಮೇಡಮ್.
ಅದಕ್ಕೆ ನಮ್ಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಮೇಡಮ್.
ಓಕೆ, ಸೊ ಖಂಡಿತ ಅದು ರೂಲ್ಸ್ ಖಂಡಿತವಾಗ್ಲೂ ಮಾಡಿದ್ದೀವಿ. ಏನಕ್ಕಂತ ಅಂದ್ರೆ, ಈಗ ಲಕ್ಷ್ಮಿ ಅವರೇ, ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ತಂದೆ ನಿಮಗೆ ಒಂದು ಮೂಗುತಿನೋ ಒಂದು ಉಂಗುರನೋ ಕೊಡ್ತಾರೆ, ತೆಗೆದು ಕೊಡ್ತಾರೆ ಚಿನ್ನ.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್. ಹ್ಞೂ
ಏನು ಮಾಡ್ತೀರಾ ಅದನ್ನು ನೀವು?
ಅದು ಜೋಪಾನವಾಗಿ ಇಟ್ಕೋತೀವಿ ಮೇಡಮ್.
ಕಳೆದ್ಬಿಟ್ರೆ?
ಕಳೆದ್ಬಿಟ್ರೆ ಮತ್ತೆ ತಗೊಡಲ್ಲ ಮೇಡಮ್.
ಕಳೆದ್ಬಿಟ್ರೆ ಮತ್ತೆ ತಕ್ಕೊಡೋಲ್ಲ.
ಹಾಂ ಮೇಡಮ್.
ಓಕೆ, ಆಯ್ತು, ಅವ್ರು ತಕ್ಕೊಡೋ. ಸೊ ಅಲ್ಲಿ ನೀವೀಗ ಚಿನ್ನದ ಅಂಗಡಿಯಿಂದ ತೊಗೊಬಂದ್ರಿ, ಕಳೆದೋಯ್ತು, ಆಯಿತಾ?
ಹ್ಞೂ ಹ್ಞೂ
ಮತ್ತೆ ಚಿನ್ನದ ಅಂಗಡಿ ಅವ್ನಿಗೋಗಿ ನೀವು ಕೊಟ್ಟಿರೋದು ಮೂಗ್ಬಟ್ಟು ನಾನು ಕಳ್ಕೊಂಬಿಟ್ಟಿದ್ದೀನಿ, ಈಗ ನಾನು ನಿನ್ಗಾಗಲೇ ದುಡ್ಡು ಕೊಟ್ಟಿದ್ದೀನ, ನಾನು ಮೂಗ್ಬಟ್ಟಿಲ್ಲ ಕೊಡು ಅಂದರೆ ಕೊಡ್ತಾರಾ?
ಹ್ಞೂ ಹ್ಞೂ ಇಲ್ಲ ಮೇಡಮ್, ಕೊಡಲ್ಲ.
ಯಾಕೆ ಕೊಡೋಲ್ಲ?
ಮೇಡಮ್, ಫಸ್ಟ್ ಕೊಟ್ಟಿದ್ದನ್ನ ನಾವು ಕಳ್ಕೊಂಡ್ಮೇಲೆ ಮತ್ತೆ ಎಲ್ಲಿ ಕೊಡ್ತಾರೆ ಮೇಡಮ್ ಅವರು?
ಅದಕ್ಕಷ್ಟು ಬೆಲೆ ಇದೆ ಅಂತ ಅಲ್ವಾ?
ಹಾಂ ಮೇಡಮ್. ಹಾಂ
ಯಾರ್ಯಾರು ಹೋಗಿ ಒಂದು ಗ್ಲಾಸ್ ನೀರು ಕೇಳಿದ್ರೆ ಮಜ್ಜಿಗೆನೇ ಕೊಡ್ತಾರೆ ಅಲ್ವಾ?
ಹಾಂ ಮೇಡಮ್. ಹ್ಞೂ
ನೀವು ದುಡ್ಡು ಕೊಟ್ಟಿದ್ದೀರಾ, ನೀವು ಕೊಂಡ್ಕೊಂಡಿದ್ದೀರಾ, ಒಂದು ಚಿನ್ನವನ್ನು ಕಳ್ಕೊಂಡು ಕೊಂಡ್ಕೊಂಡಿದ್ದೀರಾ, ಮೂಗುತಿನಾರು ಆಗಲಿ, ಉಂಗುರನಾರು ಆಗಲಿ, ಓಲೆನಾರು ಆಗಲಿ, ಕಳ್ಕೊಂಡಿದ್ದೀನಿ ಮತ್ತೆ ಕೊಡು ಅಂದರೆ ಕೊಡೋಲ್ಲ.
ಹಾಂ
ಯಾಕೆಂದರೆ ಅದರ ಮೌಲ್ಯ ಅಷ್ಟಿರುತ್ತೆ ಅಂತ ಅಲ್ವಾ?
ಹ್ಞೂ
ಈ ಅಷ್ಟು ಮೌಲ್ಯಯುತವಾದಂತಹ ಆಭರಣವನ್ನು ತೊಗೊಂಡ್ರಿ, ಕಳ್ಕೊಂಡ್ರಿ, ಬಟ್ ಅವನೇ ವಾಪಸ್ ಕೊಡಲಿಲ್ಲ, ಮತ್ತೆ ಅದು ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಅಮೌಂಟ್ ಕೊಟ್ಟು ನೀವು ಪಡಿತೀರ, ಅಷ್ಟೇ ಅಮೌಂಟನ್ನು ತೆತ್ತು ಪಡಿತೀರ ಅಲ್ವಾ?
ಹಾಂ ಹ್ಞೂ ಹ್ಞೂ
ಸೊ ಆ ಚಿನ್ನವನ್ನು ತೊಗೊಂಡಿರ್ತಾರಲ್ವಾ, ಆ ವ್ಯಕ್ತಿ ಡೆತ್ ಆಗಿಬಿಟ್ಟ.
ಹ್ಞೂ ಹ್ಞೂ
ಈಗ ಯಾರೋ ಒಬ್ಬ ವ್ಯಕ್ತಿ ಬಂದಿರ್ತಾನೆ, ಉಂಗುರ ತೊಗೊಂಡಿರ್ತಾನೆ, ಕಳ್ಕೊಂಡಿರ್ತಾನೆ, ಅವ್ನಿಗೆ ಆ ಉಂಗುರ ಕೊಡಲ್ಲ, ಬಟ್ ಆ ಉಂಗುರವನ್ನು ನೀವು ತೊಗೊ ಆ ವ್ಯಕ್ತಿ ತೊಗೊಂಡಿರ್ತಾನಲ್ಲ, ಅವ್ನು ಡೆತ್ ಆಗ್ತಾನೆ.
ಹ್ಞೂ ಹ್ಞೂ
ಆ ವ್ಯಕ್ತಿ ಹತ್ರ ಆ ಚಿನ್ನವನ್ನು ಬಿಡ್ತಾರ ಬಿಡಲ್ವಾ?
ಇಲ್ಲ ಮೇಡಮ್, ಎತ್ಕೋತಾರೆ, ಬಿಡಲ್ಲ ಯಾರನ್ನು.
ಸತ್ತಾಗ ಯಾವುದು ಒಂದು ಹೊತ್ತು ಕೂಡ ಒಂದು ಚಿನ್ನ ಕೂಡ ಬಿಡಲ್ಲ, ಎಲ್ಲವನ್ನ ಕೂಡ ಬಿಚ್ಕೊಂಡೇ ಕಳಿಸೋದು.
ಹಾಂ ಮೇಡಮ್.
ಸಾಮಾನ್ಯ ಅದಕ್ಕೆ ಹೇಳೋದು, ಏನು ಬಿಡಲ್ಲ, ಎಲ್ಲನೂ ಕಿತ್ಕೊಂಡೇ ಕಳಿಸ್ತಾರೆ ಅಂತ ಅಲ್ವಾ?
ಹ್ಞೂ
ಮೈ ಮೇಲಿರೋ ಅರಿವೇನೂ ಬಿಡಲ್ಲ, ಬಂಗಾರನೂ ಬಿಡಲ್ಲ ಅಲ್ಲ.
ಹ್ಞೂ
ಸತ್ತಾಗ ನಿಮ್ಮ ಒಟ್ಟಿಗೆ ಬಿಡದನೇ ಇರುವಂತಹ ಬಂಗಾರಕ್ಕೆ ಮತ್ತೆ ಅಷ್ಟೇ ಹಣವನ್ನು ಕೊಟ್ಟು ಅದೇ ಮೌಲ್ಯವನ್ನು ತೆತ್ತು ಪಡಿತೀರ.
ಹಾಂ
ರೇಖಿ ವಿದ್ಯೆ ನಿಮಗೆ ಈ ಜನ್ಮಕ್ಕಷ್ಟೇ ಅಲ್ಲ, ಜನ್ಮ ಜನ್ಮಗಳಿಗೂ ಕನೆಕ್ಟ್ ಆಗುತ್ತೆ.
ಹಾಂ
ಈ ಜನ್ಮದಲ್ಲಿ ನಾವೇನೇ ಸಂಪಾದನೆ ಮಾಡಿದ್ರೆ ಇಲ್ಲೇ ಬಿಟ್ಟು ಹೋಗ್ತೀವಿ ಅಲ್ವಾ?
ಹ್ಞೂ ಹ್ಞೂ
ಭೌತಿಕವಾಗಿ ನೀವೆಲ್ಲ ಏನೆಲ್ಲ ಸಂಪಾದನೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಮಕ್ಕಳು, ನಿಮ್ಮ ಮಡದಿ, ನಿಮ್ಮ ಆಸ್ತಿ, ನಿಮ್ಮ ಬಟ್ಟೆ, ನಿಮ್ಮ ಆಭರಣ,
ಹ್ಞೂ ಹ್ಞೂ
ಎಂಟೈರ್ ನಿಮ್ಮ ಮಹಲ್ ಇರ್ಬೋದು, ಏನಾದರೂ ಸಂಪಾದನೆ ಮಾಡಿರಿ, ಇಡೀ ಸಮಾಜನೇ ಸಂಪಾದನೆ ಮಾಡಿರಿ, ಅದನ್ನ ಇಲ್ಲೇ ಬಿಟ್ಟು ಹೋಗ್ತೀರ, ಏನನ್ನೂ ತೊಗೊಂಡೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಒಟ್ಟಿಗೆ ನಾವು ಸತ್ತ ನಂತರನೂ ಕೂಡ ನಮ್ಮನ್ನು ಕಾವಲು ಕಾಯ್ತಾ, ನನ್ನೊಳಗಡೆ ಅದ್ಭುತವಾದ ಎನರ್ಜಿಯನ್ನು ಸಂಚಾರ ಮಾಡ್ತಾ, ನನ್ನ ಚಕ್ರಗಳನ್ನು ಬೂಸ್ಟ್ ಮಾಡ್ತಾ, ನನ್ನ ಜೀವನಕ್ಕೆ ಏನು ಬೇಕೋ ಅದು ಎಲ್ಲವನ್ನ ಕೊಡ್ತಾ ಇದೆ, ಆ ಕಾನ್ಫಿಡೆನ್ಸನ್ನು ಕೊಡ್ತಾ ಇದೆ.
ಹ್ಞೂ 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 ಹ್ಞೂ
ನೋಡಿ, ನಿಮಗೆ ಹೆಂಗೆ ಅಂತಂದರೆ ಗೋಚರಿಸೋದ ರೀತಿಯಲ್ಲೂ ಕೂಡ ನಿಮಗೆ ಕೆಲಸ ಮಾಡುತ್ತೆ.
ಹ್ಞೂ
ನಿಮ್ಮ ಜೀವನಕ್ಕೆ ಸಕ್ಸಸ್ ಆಗೋದಕ್ಕೆ ಏನು ಬೇಕು ಅಂಥ ವ್ಯಕ್ತಿಗಳನ್ನು ತರುತ್ತೆ. ನೀವು ಎಲ್ಲಿ ಮೋಸ ಹೋಗ್ತಾ ಇದ್ರೋ ಅಂಥ ವ್ಯಕ್ತಿಗಳನ್ನು ಅವರ ಮುಖವಾಡವನ್ನು ಅನಾವರಣ ಮಾಡಿ ಅವ್ರನ್ನ ಅಲ್ಲೇ ತಡೆಯುತ್ತೆ.
ಹ್ಞೂ ಹ್ಞೂ
ನಿಮ್ಮ ಒಳಗಡೆ ಒಂದು ಹೊಸ ಹರಿವನ್ನು ಮೂಡಿಸುತ್ತೆ.
ಹ್ಞೂ
ಅಷ್ಟೇ ಅಲ್ಲ, ಸತ್ತ ನಂತರ ಆ ನಿಮ್ಮ ಚಕ್ರಗಳೊಟ್ಟಿಗೆ ಈ ಶಕ್ತಿಯು ಕೂಡ ಮುಂದಿನ ಜನ್ಮಕ್ಕೂ ಕೂಡ ಕನೆಕ್ಟ್ ಆಗುತ್ತೆ. ಅಂದರೆ ಯಾವುದೋ ತುಂಬ ಹೇಳ್ತಾರೆ ಇವಾಗ, ಈಗ ಆರನೇ ವಯಸ್ಸಿನಲ್ಲಿ ಎಂಟನೇ ವಯಸ್ಸಿನಲ್ಲಿ ಶಂಕರಾಚಾರ್ಯರು ನಾಲ್ಕು ವೇದಗಳನ್ನು ಒಂದು ಪಾರಂಗತರಾಗಿದ್ರು ಅಂದ್ರೆ ಹೆಂಗೆ ಸಾಧ್ಯ ಅದು?
ಹಾಂ ಹ್ಞೂ ಹ್ಞೂ ಹಾಂ ಮೇಡಮ್.
ಅಲ್ವಾ? ಅಂದರೆ ನಮ್ಮ ನಾಲ್ಕು ವರ್ಷ ಐದು ವರ್ಷ ಮಕ್ಕಳು, ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಹಾಗಿದ್ರೆ?
ಹ್ಞೂ.
ಅಂದರೆ ಆ ವಿದ್ಯೆ ಆ ತಕ್ಷಣದಲ್ಲ, ಜನ್ಮ ಜನ್ಮಾಂತರಗಳ ಸಾಧನೆ, ತಪಸ್ಸಿನ ಫಲ ಬಂದಿರ್ತಾರೆ ಅವರೆಲ್ಲ ಅಲ್ವಾ?
ಹ್ಞೂ. ಹ್ಞೂ.
ಸೊ ಈ ಒಂದು ರೇಖಿ ಸಾಧನೆ ಕೂಡ ನಿಮ್ಮ ಜನ್ಮ ಈ ಜನ್ಮಕ್ಕಷ್ಟೇ ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಲ್ಲ ಅಂತ, ನಿಮ್ಮ ಮುಂದಿನ ಜನ್ಮಕ್ಕೂ ಕೂಡ ನಿಮ್ಮ ಒಟ್ಟಿಗೆ ಬರ್ತಾ ಇದೆ.
ಹ್ಞೂ. ಹ್ಞೂ.
ಅಂತಹ ಶಕ್ತಿಯ ಬಗ್ಗೆ, ಒಂದು ವಿದ್ಯೆಯ ಬಗ್ಗೆ ಕಲಿಯೋದಿಕ್ಕೆ ಬಂದು ಅದನ್ನು ನೀವು ಎಷ್ಟು ನೋಡಿ, ಈ ಜನ್ಮ ಅಲ್ದೇ ಮುಂದಿನ ಜನ್ಮಕ್ಕೂ ಕೂಡ ನಿಮ್ಮ ಜೊತೆ ಬರುತ್ತೆ, ನಿಮ್ಮನ್ನು ಕಾವಲು ಕಾಯುತ್ತೆ, ನಿಮ್ಮನ್ನು ರಕ್ಷಣೆ ಮಾಡುತ್ತೆ, ನಿಮ್ಮನ್ನು ಸೆಕ್ಯೂರ್ ಮಾಡುತ್ತೆ, ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮನ್ನು ಅದ್ಭುತಪೂರ್ಣವಾಗಿ ಆರೋಗ್ಯವಂತರನ್ನಾಗಿಡ್ಸುತ್ತೆ, ನಿಮ್ಮ ಅಟ್ಮಾಸ್ಫಿಯರನ್ನು ತುಂಬ ಚೆನ್ನಾಗಿಡುತ್ತೆ, ನಿಮ್ಮವರನ್ನು, ನಿಮ್ಮ ಕುಟುಂಬದವ್ರನ್ನ ರಕ್ಷಣೆ ಮಾಡುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಇಂತಹ ಅದ್ಭುತವಾದ ಶಕ್ತಿ, ಆ ಶಕ್ತಿಯ ಬಗ್ಗೆ ತಿಳ್ಕೊಳ್ಳುವಂತಹ ಹಲವಾರು ಮಾಹಿತಿಗಳನ್ನು ಬಿತ್ತರಿಸುವಂತಹ ಆಡಿಯೋ ವಿಡಿಯೋವನ್ನು ಅದೆಷ್ಟು ಈಸಿಯಾಗಿ ಕಳ್ಕೊತೀರ?
ಹಾಂ ಮೇಡಮ್.
ಏನು ಅಂದ್ಕೊಂಡಿದ್ದೀರಾ ಹಾಗಿದ್ರೆ ಅದನ್ನು ನೀವು?
ಹ್ಞೂ.
ಅದ್ರದ್ದು ವ್ಯಾಲ್ಯೂ ಗೊತ್ತಿದೆಯಾ ನಿಮಗೆ ಒರಿಜಿನಲ್ ಆಗಿ?
ಹ್ಞೂ.
ಆ ವಿದ್ಯೆಯ ವ್ಯಾಲ್ಯೂ ಗೊತ್ತಿದ್ರೆ ಹೆಂಗೆ ಕಳಿತೀರ ನೀವು ಅದನ್ನು?
ಹ್ಞೂ.
ಕಳೆದ ಮೇಲೆ ಪನಿಷ್ಮೆಂಟ್ ಇರಬೇಕಲ್ವ?
ಹಾಂ ಮೇಡಮ್.
ಯಾಕೆ ಪನಿಷ್ಮೆಂಟ್ ಅದು? ನೋಡಿ, ಗೀತಾ ಚಂದ್ರಶೇಖರ್ ಎಲ್ಲೂ ಕೂಡ ರೇಖಿ ವಿದ್ಯೆಯನ್ನಲ್ಲೇ ಹಣ ಮಾಡಬೇಕು ಅಂತ ಹೋದವಳಲ್ಲ ನಾನು.
ಹ್ಞೂ.
ಸಾಮಾನ್ಯ ನೀವೇ ಎಲ್ಲ ನೋಡಿರ್ತೀರ, ಒಂದು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಎಷ್ಟೋ ಜನ ಅಂಗವಿಕಲರಿಗೆ, ಸ್ಟ್ರೋಕ್ ಪೇಷಂಟ್ಗಳಿಗೆ ನಾವೇ ಉಚಿತವಾಗಿ ಅವರ ತಿಂಗಳುಗಳಲ್ಲಿ ಅವ್ರ ಜೀವನ ಮಾಡಲಿಕ್ಕೆ ಅವ್ರ ಕಷ್ಟ ಆಗಬಾರ್ದು ಅಂತ ಎಷ್ಟೋ ಸಹಾಯಧನವನ್ನು ನೀಡುವಂಥದ್ದು ಮಾಡ್ತಾ ಇರುವಂಥದ್ದು ಎಲ್ಲವೂ ಇದೆ. ನಾವೆಲ್ಲವನ್ನು ಶೋ ಮಾಡೋ ಅಗತ್ಯ ಇಲ್ಲ.
ಹ್ಞೂ.
ಅಷ್ಟೆಲ್ಲ ಮಾಡ್ತಾ ಇರೋ ನಾವು ಇಲ್ಲಿ ನಿಮಗೆ ಐನೂರು ರೂಪಾಯಿ ಪೆನಾಲ್ಟಿ ಯಾಕೆ ಹಾಕ್ತೀವಿ?
ಹ್ಞೂ.
ಜವಾಬ್ದಾರಿ ಇರಲಿ ಅಂತ, ಭಯ ಇರಲಿ.
ಹ್ಞೂ.
ಓಕೆ ಆಯಿತು ಪರವಾಗಿಲ್ಲ ಬಿಡಿ ಅಮ್ಮ, ನಾನು ಕಳಿಸ್ಕೊಡ್ತೀನಿ ಅಂದ್ಬಿಟ್ಟು ಆಫೀಸಿಂದ ಕಳಿಸ್ಕೊಡ್ತಾರೆ. ನೆಕ್ಸ್ಟು ನಾನು ಹೇಳ್ತೀನಲ್ಲ, ತುಂಬ ಫ್ರೀಯಾಗಿ ತುಂಬ ಈಸಿಯಾಗಿ ಸಿಗೋದಕ್ಕೆ ಬೆಲೆ ಇರಲ್ಲ, ಅದರ ಮೌಲ್ಯ ನೀವೇ ಕಳೀತಾ ಇದ್ದೀರಾ.
ಹ್ಞೂ.
ಸೊ ನಿಮ್ಮ ಜನ್ಮ ಜನ್ಮಕ್ಕೆ ಬರ್ತಾ ಇದೆ. ಅದನ್ನು ಎಷ್ಟು ಅದ್ಭುತಪೂರ್ಣವಾಗಿ ಒಂದು ಆಡಿಯೋವನ್ನು, ಒಂದು ವಿಡಿಯೋವನ್ನು, ಒಂದು ಪಿ ಡಿ ಎಫನ್ನು, ಒಂದು ರೆಕಾರ್ಡನ್ನು ಹೆಂಗೆ ನೀವು ಸೇವ್ ಮಾಡ್ಕೋಬೇಕು, ಹೆಂಗೆ ಇಟ್ಕೋಬೇಕು.
ಹ್ಞೂ.
ನೀವು ಸಂಪೂರ್ಣ ವಿದ್ಯೆ ಬಗ್ಗೆ ಮಾಹಿತಿನೇ ಕಳ್ಕೊತಾ ಇದ್ದೀರಾ.
ಹ್ಞೂ.
ಅದನ್ನು ಕಳ್ಕೊಳ್ಳೋದಕ್ಕೆ ಅಷ್ಟು ಬೇಜವಾಬ್ದಾರಿತನ ಇದೆ ಅಂದಾಗ ಅದಕ್ಕೊಂದು ಪನಿಷ್ಮೆಂಟ್ ಬೇಡವಾ?
ಹ್ಞೂ.
ಅದಕ್ಕೆ ನಿಮಗೆ ಬೇಜಾರಾಯಿತು ಅಂತಾರಲ್ಲ, ಅಷ್ಟು ಅದ್ಭುತಪೂರ್ಣವಾದ ವಿದ್ಯೆ ಮನೆ ಮನೆಗೂ ತಲುಪಬೇಕು ಅನ್ನೋ ಅಂತಹ ಹಂಬಲದಿಂದ, ಆಸೆಯಿಂದ ಅಷ್ಟು ಕಷ್ಟಪಟ್ಟು ಯಾವ ರೇಖಿ ಮಾಸ್ಟರ್ ಆಡಿಯೋಸ್ನ ಕೊಡ್ತಾರ್ರಿ?
ಹ್ಞೂ. ಹ್ಞೂ.
ಯಾರು ಕೊಡಲ್ಲ. ಯಾರು ವಿಡಿಯೋಗಳನ್ನ ಬಿತ್ತರಿಸ್ತಾರೆ? ಯಾರು ಕೂತು ಪ್ರಾಕ್ಟೀಸ್ ಮಾಡಿಸ್ತಾರೆ? ಯಾರು ಚಕ್ರಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ?
ಹ್ಞೂ.
ಸೊ ಹೀಗೆ ಮಾಡಬೇಕು, ರೇಖೆಯನ್ನು ರಬ್ ಮಾಡಿ ರಿಸೀವ್ ಮಾಡೋದ್ರಿಂದ ಹಿಡಿದು ಎಂಟೈರ್ ಪ್ರಾಕ್ಟೀಸನ್ನು ಕಂಪ್ಲೀಟ್ ಮಾಡೋವರೆಗೂ ಫಸ್ಟಿಂದ ಲಾಸ್ಟ್ವರೆಗೂ ನಿಮ್ಗೆ ಸಮಸ್ತ ಮಾಹಿತಿಯನ್ನು ಬಿತ್ತರಿಸ್ತಾ ಇದೆ. ಅಂಥ ಅದ್ಭುತಪೂರ್ಣವಾದ ಶಕ್ತಿಯ ಒಳಗಡೆ, ಆ ಬ್ರಹ್ಮಾಂಡದ ಶಕ್ತಿಯ ಒಳಗಡೆ ಲೀನ ಮಾಡುವಂತಹ ಅಂಥ ಅದ್ಭುತವಾದ ಮಾಹಿತಿಯನ್ನು ಅದೆಷ್ಟು ಈಸಿಯಾಗಿ ಕಳ್ಕೊತೀರ? ಕಳ್ಕೊಳ್ಳೋದಕ್ಕೆ ಪನಿಷ್ಮೆಂಟ್ ಬೇಡವಾ ಹಾಗಿದ್ರೆ?
ಹ್ಞೂ.
ನೀವು ಇಷ್ಟ ಬಂದಾಗೆಲ್ಲ ಕಳ್ಕೊಂಬನ್ನಿ. ಹಾಗಿದ್ರೆ ನೀವು ಈಗ ನೀವು ಕಾಲ್ ಮಾಡ್ತೀರಾ, ನಿಮ್ಮ ಥರನೇ ನೂರಾರು ಜನ ಕಾಲ್ ಮಾಡ್ತಾನೆ ಇರ್ತಾರೆ.
ಹ್ಞೂ.
ಕಳ್ಕೊಂಡು ಕಳ್ಕೊಂಡು ವ್ಯಾಲ್ಯೂ ಗೊತ್ತಾಗಬೇಕು.
ಹಾಂ ಮೇಡಮ್.
ಓಕೆ, ಇವ್ರು ಇರೋದು ಕಳ್ಸಿದ್ನೇ ಕಳ್ಸೋದಿಕ್ಕೆಲ್ಲ ಇರೋದು.
ಹಾಂ ಮೇಡಮ್.
ಬಂದು ಅಲ್ಲಿ ತಗೊಂಡಿದ್ದೀರಾ ಅಂತಂದಾಗ ಅದೆಷ್ಟು ಬೇಜವಾಬ್ದಾರಿತನದಲ್ಲಿ ಕಳ್ಕೊಂಡಿದ್ದೀರಾ.
ಹ್ಞೂ.
ಆ ಬೇಜವಾಬ್ದಾರಿತನಕ್ಕೆ ಒಂದು ಪನಿಷ್ಮೆಂಟ್ ಆಗಬಾರ್ದಾ?
ಹಾಂ ಮೇಡಮ್.
ಸೊ ಏನಕ್ಕೆ ಅದನ್ನು ಪೇ ಮಾಡಿಸ್ಕೊತಾರೆ? ಹೌದು, ಹಾಗಿದ್ರೆ ಮತ್ತೆ ನೀವು ರಿಟರ್ನ್ಸ್ ಮಾಡಬೇಕಂದ್ರೆ ಮಾಡಿ, ಐನೂರು ರೂಪಾಯಿ ಫೈನ್ ಕಟ್ಟಿ ಅದಾದಮೇಲೆ ಮಾಡ್ತೀವಿ ಅಂತ ಅಂತಾರೆ ಅಂತ ಅಂದ್ಕೊಳ್ಳಿ. ಸೊ ಆಗಲಾದರೂ ನೆಕ್ಸ್ಟು ಅದನ್ನು ಮತ್ತೆ ಕಳಿಯಲ್ಲ ಅಲ್ವಾ?
ಹ್ಞೂ ಹಾಂ
ಆದರೂ ವ್ಯಾಲ್ಯೂ ತಿಳ್ಕೊಂಡು ಅದನ್ನು ಇಟ್ಕೊತಾರೆ. ಮತ್ತೆ ಐನೂರು ರೂಪಾಯಿ ಕೊಟ್ಟ ತಕ್ಷಣ ಹೊಟ್ಟೆ ಉರಿಯುತ್ತೆ.
ಹಾಂ
ಇವ್ರಿಗೆ ಹೊಟ್ಟೆ ಉರಿತಾ ಇರೋದು ಐನೂರು ರೂಪಾಯಿ ನೋಡಿ, ನನಗೂ ಹೊಟ್ಟೆ ಉರಿತಾ ಇರೋದು ಏನಕ್ಕಿಂತ ಐನೂರು ರೂಪಾಯಿ ನಾವು ಮತ್ತೆ ಪೇ ಮಾಡಬೇಕು ಅಂತ ನೀವು ಹೊಟ್ಟೆ ಉರ್ಕೊತಾ ಇದ್ದೀರಾ.
ಹ್ಞೂ
ಅಷ್ಟು ಅಷ್ಟು ನಮ್ಮ ಶ್ರಮವನ್ನು, ನಮ್ಮ ಸಾಧನಾ ಶಕ್ತಿಯನ್ನು ಅಷ್ಟು ಈಸಿಯಾಗಿ ಕಳೆದುಬಿಟ್ಟಿರ್ತೀರಲ್ಲ, ನನಗೆಷ್ಟು ಹೊಟ್ಟೆ ಉರಿ ಬೇಕಾಗಿದ್ರೆ?
ಹ್ಞೂ
ನಾನು ಯಾರ ಹತ್ರ ಪೆನಾಲ್ಟಿ ಹಾಕ್ಸ್ಕೋಬೇಕಾಗಿದ್ರೆ? ಐನೂರು ರೂಪಾಯಿ ತುಂಬ ಕಡಿಮೆ ಆಯಿತು, ನಿಜವಾಗ್ಲೂ ಅದು ಕಡಿಮೆನೇ. ಐದು ಸಾವಿರ ಮಾಡಬೇಕು ರೇಖಿ ದೀಕ್ಷೆಗೆ ಒಂದು ಸಾವಿರ, ಅದಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಕಳ್ಕೊಂಡವ್ರಿಗೆ ಐದು ಸಾವಿರ ಪೆನಾಲ್ಟಿ ಹಾಕ್ಬೇಕಂತ ಅನಿಸುತ್ತೆ, ಅನ್ಸಲ್ವಾ?
ಹ್ಞೂ.
ಸೊ ಇದರ ಉದ್ದೇಶ ನಿಮ್ಮ ಹತ್ರ ದುಡ್ಡು ಮಾಡಬೇಕು ಅನ್ನೋದಲ್ಲ, ಭಯ ಇರಲಿ. ಯಾವುದೇ ವಿದ್ಯಾರ್ಥಿಗಳಿಗಾದ್ರೂ ಅಷ್ಟೇ, ಒಂದು ವಿದ್ಯೆ ಕಲಿತಾ ಇದ್ದೀನಿ ಅಂದರೆ ಭಯ ಇರಬೇಕು. ಭಯ ಇಲ್ಲದೆ ಯಾವುದನ್ನು ಕೂಡ ಜಯ ಗಳಿಸೋದಕ್ಕಾಗಲ್ವಂತೆ. ನೀವು ಜಯವನ್ನು ಪಡಿಬೇಕು ಅಂದರೆ ಭಯದಿಂದಲೇ ಪಡಿಬೇಕು ಅದನ್ನು. ಏನಾಗುತ್ತೋ, ಏನಾದರೆ ಏನಾಗುತ್ತೆ ಅನ್ನೋ ಭಯ ಇರಬೇಕು. ಭಯ ಇಲ್ಲದವನು ಏನನ್ನೂ ಗಳಿಸಲ್ವಂತೆ. ಎಲ್ಲವನ್ನು ಕೂಡ ಭಯದಿಂದ, ದಯವಿಟ್ಟು ಒಬ್ಬ ಮನುಷ್ಯ ಭಯದಲ್ಲಿ ಬದುಕಬೇಕು. ಆದರೂ ಒಂದು ವಿದ್ಯೆ ಒಳಗಡೆ ಹೋಗ್ತಾ ಇದ್ದೀರಿ ಅಂದಾಗ ಅಲ್ಲಿ ರೂಲ್ಸು ರೆಸ್ ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ, ಅದರದ್ದೇ ಆದಂತಹ ನಿಯಮಾವಳಿಗಳು ಅಂತ ಇರುತ್ತೆ, ಫಾಲೋ ಮಾಡಿ. We are not, ನಾವು ಯಾರು ನಿಮ್ಮ ಸರ್ವೆಂಟ್ಸ್ಗಳಲ್ಲ, ಅರ್ಥ ಆಯ್ತಾ? ಸರ್ವೆಂಟ್ಸ್ ಥರ ಟ್ರೀಟ್ ಮಾಡಬೇಡಿ. ಎಲ್ಲೋ ಹೋಗಿ ಒಂದು ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ಬೆಳಗಿನ ಸಂಜೆವರೆಗೂ ಕಾಯ್ಕೊಂಡು ಮುನ್ನೂರು ಐನೂರು ರೂಪಾಯಿ ಮಾಡಿ ಏನೂ ಗುಣ ಆಗ್ದೇ ನಮ್ಮ ಲೈಫ್ ಇಷ್ಟೇ ಅಂತ ಒಂದು ಸಪ್ಪೆ ಮುಖ ಹಾಕ್ಕೊಂಡು ಬರೋವಂಥವ್ರನ್ನ ಸಾವಿರಾರು ಜನ ನೋಡ್ತಾ ಇದ್ದೀವಿ. ಜೀವನ ಕಳ್ಕೊಂಡು ಬರೋರ್ನ ನೋಡಿದ್ದೀವಿ, ಎಲ್ಲ ಹಣವನ್ನು ಕಳ್ಕೊಂಡು ಬರೋರು ನೋಡಿ ಎಲ್ಲನೂ ನೋಡಿದ್ದೀವಿ. ಆದರೆ ನೀವು ಅದಲ್ಲ, ನೀವು ಮಹತ್ತರವಾದ ಶಕ್ತಿ ಅಂತ ನಿಮ್ಮನ್ನು ನಿಮಗೆ ಸಾಬೀತು ಮಾಡುವಂತಹ ಮಹಾನ್ ವಿದ್ಯೆ ಒಳಗಡೆ, ತಲೆ ಎತ್ತಿ ನಡೆಯುವಂತಹ ವಿದ್ಯೆ ಒಳಗಡೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕಳ್ಕೊಂಡು ತಲೆ ತಗ್ಗಿಸಿ ಬರಬೇಡಿ. ಇಷ್ಟೇ ನಾವು ನಿಮಗೆ ಹೇಳೋವಂಥದ್ದು. ಹಾಗಾಗಿ ದಯಮಾಡಿ ಎಲ್ಲರಿಗೂ ಹೇಳುವಂಥದ್ದು ಇಷ್ಟೇ. ನಮ್ಮಲ್ಲಿ ಖಂಡಿತವಾಗ್ಲೂ ಯಾವುದೇ ಆಡಿಯೋ ವಿಡಿಯೋ ನನ್ನ ವಿದ್ಯಾರ್ಥಿಗಳಾದ ನಂತರ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಗಳನ್ನು ಕಳ್ಕೊಂಡ್ರೆ ಮತ್ತೆ ನೀವು ಪೆನಾಲ್ಟಿ ಪೇ ಮಾಡಲೇಬೇಕಾಗತ್ತೆ. ಓಕೆ, ಇಲ್ಲ ಅಂತ ಅಂದರೆ ಇಲ್ಲಿ ಯಾವುದನ್ನು ಕೂಡ ಕೊಡಲ್ಲ. ಏಕೆಂದರೆ ಆ ಭಯ ಇಲ್ಲ ಅಂತ ಅಂದಮೇಲೆ ನೀವು ಅದನ್ನು ಕಲೀಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಹೆಂಗೆ ನೋಡ್ತಾ ಇದ್ದೀರ ಅಲ್ಲಿ, ಆ ನಿಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಬೈ ಚಾನ್ಸ್ ಅಚಾನಕ್ ಫೋನ್ ಏನೋ ಸಡನ್ನಾಗಿ ಏನೋ ಆಯಿತು, ಹ್ಯಾಂಗ್ ಆಯಿತು, ಓಕೆ ಹಂಗಾಯಿತು ಅಂದರೆ ಅದು ನಿಮ್ಮ ಕರ್ಮ ಸಿದ್ಧಾಂತ. ಏಕೆಂದರೆ ನಾವು ಕೊಡುವಂತಹ ನಮ್ಮ ಸಹಾನುಭೂತಿ ಯಾರೇ ಆದರೂ ಅಷ್ಟೇ, ಅದು ಯಾರಿಗೇ ಆದರೂ ಅಷ್ಟೇ, ಅವರು ಒಂದು ಸಂಪೂರ್ಣವಾಗಿ ನಮ್ಮನ್ನು ಬೇರೆ ರೀತಿ, ಸೊ ನಾನು ಅದನ್ನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ವಿದ್ಯೆ, ಒಂದು ಗುರುವಿನ ಮಹತ್ವ ತಿಳಿದವರು ಅದನ್ನು ಕಳೆಯೋದಕ್ಕೆ ಹೋಗಲ್ಲ. ಸಾಧ್ಯ ಆದಷ್ಟು ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿ. ಮಾಹಿತಿ ಇರುವಂತಹ ಆಡಿಯೋ ವಿಡಿಯೋವನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕಳ್ಕೊಂಡ್ರೆ ಸೇಮ್ ಪನಿಷ್ಮೆಂಟೇ ಇರುತ್ತೆ. ಓಕೆ, ಹಾಗಾಗಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರು ಆ ರೀತಿ ಕಮೆಂಟ್ ಮಾಡಿದ್ದೀರೋ ಅದು ನಿಮಗೆ ಅಂತಲ್ಲ, ನಾನು ಇನ್ ಜನರಲ್ ಹೇಳ್ತಾ ಇರೋದು. ಶಕ್ತಿಯ ಬಗ್ಗೆ ಅರ್ಥ ಮಾಡ್ಕೊಂಡಿದ್ರೆ ನೀವು ಅದನ್ನು ಮಾತಾಡ್ತಾ ಇರಲಿಲ್ಲ, ಆಯಿತಾ?
ಸೊ ಈ ಜನ್ಮಕ್ಕೆ ನಿಮಗೆ ಬೇಕಾದ ಮಾಹಿತಿಯನ್ನು ಬಿತ್ತರಿಸುವಂಥದ್ದನ್ನೆಲ್ಲ ಅಷ್ಟು ಸೆಕ್ಯೂರ್ ಮಾಡ್ತೀರಾ. ಒಂದು ಉಂಗುರ, ಒಂದು ಮೂಗ್ಬಟ್ಟು, ಒಂದು ಓಲೆಯನ್ನು ಅಷ್ಟು ಸೇಫ್ಟಿಯಾಗಿಡ್ತೀರ. ಯಾವುದೋ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿಯನ್ನು ಇಡ್ತೀರ. ಅಷ್ಟು ಅದಕ್ಕಿಂತ ಆಯಿತಾ, ಒಂದು ನೀವು ಉಡುವಂಥ ಬಟ್ಟೆ ಅಷ್ಟು ಜೋಪಾನವಾಗಿಡ್ತೀರ. ಸತ್ತ ಮೇಲೆ ಎಲ್ಲನೂ ಬಿಚ್ಕೊಳ್ಳುವಂತಹ ಇಂತಹ ವಸ್ತುಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತೀರಾ, ಅಷ್ಟು ಸೇಫ್ಟಿಯಾಗಿಡ್ತೀರ. ನಿಮ್ಮನ್ನು ಸೇಫಾಗಿಡುವಂತಹ ಶಕ್ತಿಯ ಬಗ್ಗೆ ಇಷ್ಟು ಅಸಡ್ಡೆಯಿಂದ ವರ್ತನೆ ಮಾಡ್ತೀರ. ಎಷ್ಟು ಸರಿ ಇದು? ದಯವಿಟ್ಟು ಈ ಅಸಡ್ಡೆಯನ್ನು ಕಡಿಮೆ ಮಾಡಿ. ದಯವಿಟ್ಟು ಎಲ್ಲ ನಾನು ಅಂದ್ಕೊಂಡಾಗಿರಬಾರ್ದು. ಶಕ್ತಿ ಹೇಗೆ ಅಂದ್ಕೊಂಡಿರುತ್ತೋ ಹಾಗಿರಬೇಕು. ಆಗಷ್ಟೇ ನೀವು ಶಕ್ತಿ ಪುಂಜಗಳಾಗೋದಿಕ್ಕೆ ಸಾಧ್ಯ. ಶಕ್ತಿ ಪುಂಜಗಳಾಗ್ತೀವಿ ಅಂತ ಅಂದ್ಕೊಂಡಾಗ ದಯವಿಟ್ಟು ಅದೇ ದಿಟ್ಟಿನಲ್ಲಿ ಯೋಚನೆ ಮಾಡಿ. ಯಾವುದ್ರಲ್ಲೂ ಆಸೆ ಪಡ್ತಾ ಇಲ್ಲ, ಸಡನ್ನಾಗಿ ಯಾಕೆ ಇಲ್ಲಿ ಪೆನಾಲ್ಟಿ ಆಗ್ತಾ ಇದ್ದಾರೆ, ಏನಿರ್ಬೋದು, ಹಾಗಿದ್ರೆ ನಾನೇನು ಮಿಸ್ಟೇಕ್ ಮಾಡಿದೆ? ಕ್ರಾಸ್ ಕ್ವಶನ್ ನಿಮ್ಮನ್ನು ಮಾಡ್ಕೊಳ್ಳಿ, ಅದು ಮಾಡಬಾರ್ದು. ಕ್ರಾಸ್ ಕ್ವಶನ್ ಕಳ್ಕೊಳ್ಳೇಬೇಡಿ. ಅದರ ಸಮಸ್ತ ಮಾಹಿತಿಯನ್ನು ಬಿತ್ತರಿಸುವಂತಹ ಯಾವುದೇ ಒಂದು ಆಡಿಯೋವನ್ನು, ಪಿ ಡಿ ಎಫ್ನ ಯಾವುದನ್ನು ಕೂಡ ಕಳ್ಕೊಳ್ಳೇಬೇಡಿ. ಯಾಕೆ ಕಳ್ಕೊತೀರ? ಅಷ್ಟು ಜೋಪಾನ ಮಾಡಿ. ನಿಮ್ಮನ್ನು ಅದಷ್ಟು ಜೋಪಾನ ಮಾಡುತ್ತಲ್ವ, ನೀವು ಅಷ್ಟು ಜೋಪಾನವನ್ನು ಮಾಡಿ. ನಿಮಗೆ ಎಕ್ಸಸ್ ಆಫ್ ಅಮೌಂಟ್ ನೀವು ಪೇ ಮಾಡೋಂಗೂ ಇಲ್ಲ, ಕೊಡೋಂಗೂ ಇಲ್ಲ, ಒಂದು ಯಾವುದನ್ನೇ ನಿಮ್ಗೆ ಹಣ ಲಾಸು ಕೂಡ ಆಗಲ್ಲ. ಮತ್ತು ಆ ವಿದ್ಯೆಯ ಒಂದು ಪ್ರಾಮುಖ್ಯತೆ ಅರ್ಥ ಆಗುತ್ತೆ ಅಲ್ವಾ? ಸೊ ಈ ರೀತಿ ಆಲೋಚನೆಯನ್ನು ಮಾಡುವಂಥದ್ದು ಮಾಡಿ. ಸಾಧ್ಯ ಆದಷ್ಟು ನಿಮ್ಮ ಆಲೋಚನಾ ಮಟ್ಟ ಎತ್ತರದಲ್ಲಿರಲಿ, ಡೌನ್ ಆಗಬೇಡಿ, ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡೋದು. ಮತ್ತು ನಮ್ಮ ಸಂಸ್ಥೆ ಈ ಒಂದು ನಿರ್ಧಾರವನ್ನು ಕೈಗೊಂಡಿರೋದು ಭಯ ಬರಲಿ, ಮತ್ತೆ ನೆಕ್ಸ್ಟು ನಮ್ಗೆ ಅದು ಕಳೆದೋಯ್ತು ಅಂತ ಕಾಲ್ ಮಾಡದೇ ಇರಲಿ ಅಂತ. ಖಂಡಿತ ಈಗಲೂ ಹೇಳ್ತೀವಿ, ಯಾವುದೇ ಒಮ್ಮೆ ದೀಕ್ಷೆ ಆದ ನಂತರ ಕಳಿಸಿರುವಂತಹ ಯಾವುದೇ ಆಡಿಯೋ, ವಿಡಿಯೋ, ಪಿ ಡಿ ಎಫ್ಗಳನ್ನ ಕಳ್ಕೊಂಡು ಮತ್ತೆ ನಮಗೆ ರೀಸೆಂಡ್ ಮಾಡಿ ಅಂದರೆ ಅದಕ್ಕೆ ಖಂಡಿತವಾಗ್ಲೂ ಪೆನಾಲ್ಟಿ ಇದೆ, ಅದನ್ನು ಕಟ್ಟಲೇಬೇಕು, ಭರಿಸಲೇಬೇಕು. ದಯವಿಟ್ಟು ಪೆನಾಲ್ಟಿಯನ್ನು ಕಟ್ಟಲಿಕ್ಕೂ ಹೋಗಬೇಡಿ. ದಯವಿಟ್ಟು ಅದನ್ನು ಸಾಧ್ಯ ಆದಷ್ಟು ಆ ಒಂದು ಗುಣವನ್ನು ಕಡಿಮೆ ಮಾಡ್ಕೊಳ್ಳಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ. Thank you Lakshmi ಅವರೇ, ನಿಮಗೂ ಸಹ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ರೇಖಿ ಜನ್ಮ ತಾಳಲಿ. ರೇಖಿ ಜನ್ಮ ತಾಳಬೇಕು ಅಂದಾಗ ಆ ಎನರ್ಜಿ, ಆ ಒಂದು ಇದಿದೆಯಲ್ಲ, ಆ ಒಂದು ಶಕ್ತಿ, ಆ ಶಕ್ತಿಯ ಬಗ್ಗೆ, ಆ ಶಕ್ತಿ ವಿಸ್ತಾರದ ಬಗ್ಗೆ, ಆ ಒಂದು ಶಕ್ತಿ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ, ಆ ಶಕ್ತಿ ಹೇಗೆಲ್ಲ ನಾವು ಬಳಸಬೇಕು, ಆ ಶಕ್ತಿ ಹೌದು ನಾವು ಜನರಲಾಗಿ ಹೇಗೆ ನೋಡ್ತಿದ್ವಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಲೋಚನೆಯನ್ನು ಮಾಡಿ. ರೇಖಿ ರಕ್ಷತಿ ರಕ್ಷಿತಃ. ರೇಖೆಯನ್ನು ನೀವು ರಕ್ಷಣೆ ಮಾಡಿ, ಖಂಡಿತ ನಿಮ್ಮನ್ನು ರೇಖಿ ರಕ್ಷಣೆ ಮಾಡುತ್ತೆ. ಧನ್ಯವಾದಗಳು. Thank you.